Hi guys, welcome back to our channel Rajesh Mudipu Official channel. ಇನಿ ರಾಚನ್ನಾಗ ಬರ್ರೆ ಆಪುಜಿ, ಗ್ಯಾರೆಗ್ ಜ್ವರ ಉಂಡು. ಅಂಚ ಇಂಕುಲು ಇನಿ ಒಂಜಿ ಸೂಡಗ್ ಕೂಡ ಪೋಂದಲ್ಲ. ಇನಿ ಬ್ರೈಟ್ ಗ್ರೂಪ್ಸ್ ದಕಲ್ನ ಇರುವನೇ ವರ್ಷದ ಒಂಜಿ ಒಂದು ಮಲ್ತೊಂದುಲ್ಲೆರ್ ಶನಿ ಕತೆ. ಅಂಚನೆ ಒಂಜಾತ್ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಪೂರ ನಡಪರುಂಡು. ಅಂಚ ಯಾನ್ ಬೊಕ್ಕ ಎನ್ನ ಫ್ರೆಂಡ್ ಸಂಕೇತಿಲ್ಲ ರಡ್ಡು ಜನ ಪೋಂದಿಲ್ಲ. ಸೊ ಅಲ್ತ ಒಂಜಾತ್ ವಿಚಾರ ನಿಕಲೆನ್ ತೆರಿಪಾವನ ಪ್ರಯತ್ನ ಮಲ್ಪ. ಸೊ ಅಕೇರಿ ಮುಟ್ಟ ಇಪ್ಪುಲಿ. ಎಸ್ ಪೋಯಿತ್ತೆ. ಎಸ್ ಇತ್ತೆ ಎಂಕುಲು ಬ್ರೈಟ್ ಗ್ರೂಪ್ಸ್ ರಿಜಿಸ್ಟರ್ ಸೂಡ ಮೊಗಲ್ನ ವಾರ್ಷಿಕೋತ್ಸವ ಅಂಚನೆ ಸಾರ್ವಜನಿಕ ಶನಿ ಪೂಜೆಗೆ ಪೋಂದಿಲ್ಲ. ಲೈಟಿಂಗ್ಸ್ ಒಳ್ಳಿ ಬಾರಿ ಪೊರ್ಲಾತುಂಡು. ಸಾಲು ಸಾಲು ಲೈಟಿಂಗ್ಸ್ ನ ಪೊರ್ಲು. ಸೊ ಗಂಟೆ ಐತೆ ಆರು ಐವತ್ತೆಂಟು ಆಂಡಿ. ಎಂಚಪ್ಪ ನಿನ್ನ ನಾಟಕ ಉಂಡಿಗೆ?
ಅಂದಿಗೆ ಎಡ್ಡೊಂಡಿಗೆ ನಾಟಕ.
ನಾಟಕ ಉಂಡು, ಅಸಲ ಉಂಡು.
ಹ್ಮ್ ಅಸಲ ಉಂಡು, ನಾಟಕ ಉಂಡು.
ಸೊ ಆಯ್ತಾ ಪೊಯ್ಯಿ ಬಲಿ ಫುಲ್ ಕಂಪ್ಲೀಟ್ ಇಡುತ್ತೆ. ಮೂಲು ಸ್ಟಾರ್ಟಿಂಗ್ ಎಂಟ್ರಿ ಅನಕನೆ ನಮ್ಮ ತುಳುನಾಡಿನ ರೆಪ್ರೆಸೆಂಟ್ ಮಲ್ಪ ಒಂಜಿ ಬಾರಿ ಶೋಕ್ದ ಒಂಜಿ ದ್ವಾರ ಮಲ್ದೇರಿ. ನಮ್ಮ ತುಳು ಸಂಸ್ಕೃತಿನ ದೀರ್ಘ ತೋಚ ಅನ್ಸುತ್ತೇನ ಐನೂರ ತೋಪಗ ಫುಲ್ಲು ಇರ್ ತೋಪ ಅಂತ.
ಕಲಿಯುಗಿ ಶನಿ ಪೂಜಾ ಫಲಪ್ರದ ಅಂದ್ ಅತಿ ಶೀಘ್ರಡು ಫಲ ಕೊರ್ಪಿನಂಚಿತ್ತಿನ ಪೂಜೆ ಎಂಚಿನಕ್ಕೆಂದಾಂಡ ಅವು ಶನಿದೇವರ್ನ ಪೂಜೆ ಅಂದ್. ನನ್ನ ದೇವರ್ನ ಪೂಜೆ ಮಲ್ಪುನಾಗ ಕೆಲವೊಂಜಿ ಪೂಜೆ ಮಲ್ಪುನ ನಮ್ಮ ಎಡ್ಡೆ ದಿನ ತೂಪ ಅದೇ ಆ ಎಡ್ಡೆ ನಕ್ಷತ್ರ ಬೋಡು ಪನ್ಪೇರ್. ಒಂಜಿ ಗೃಹ ಪ್ರವೇಶ ಮಲ್ಪುನಂದಾಂಡ ನಂಗೆ ಕೂಡ್ದು ಬರ್ಪಿನಂಚಿತ್ತಿನ ಒಂಜಿ ಎಡ್ಡೆ ನಕ್ಷತ್ರ ತೂಪ, ಆ ದಿನ ತಾನಿ ಗೃಹ ಪ್ರವೇಶನ ಐತ ಪೂಜೆ ಪುನಸ್ಕಾರ ಮಲ್ಪುನಂಚಿತ್ತಿನ ಕ್ರಮ ಉಂಟು. ಕೆಲವು ಮತ್ಮೆದ ಕೆಲಸ ಜತ್ತು ಪಿದಾಡ್ನಗಲ ಅಂಚೆನೆ ಎಡ್ಡೆ ನಕ್ಷತ್ರ ತೂಪ, ಎಡ್ಡೆ ದಿನ ತೂದು ಮತ್ಮಾಯ ಮತ್ಮಾಲೆಗೆ ಆಪಿನಂಚಿತ್ತಿನ ನಕ್ಷತ್ರನ ಟ್ಯಾಲಿ ಮಲ್ತದ ಒಂಜಿ ಎಡ್ಡೆ ದಿನ ತೂಪ.
ಬ್ರೈಟ್ ಗ್ರೂಪ್ಸ್ ಫ್ರೆಂಡ್ಸ್ ರಿಜಿಸ್ಟರ್ ಸೂಡ ನೆತ್ತ ಗೌರವ ಸಲಹಾಕಾರ್ಯನಂಚಿತಿನ ನಮ್ಮ ಹಿರಿಯರಾಯನಂಚಿತಿನ ಶಂಕರ್ ಕುಂದರ್ ಇನಿ ನಮ್ಮೊಟ್ಟುಗುಲ್ಲೇರು. ಸರ್, ಇರೇಗ್ ಸುರುಕಾದ ನಮ್ಮ ಚಾನಲ್ ಪರವಾದ ಮೋಕೆಡ್ ಎತ್ಕೊಂಡ್ಲೆ. ಅಂಚೆನೆ ಜೇರಿಯಲ್ ಡಿಸೋಜರ್ಲ ಇನಿ ನಮ್ಮೊಟ್ಟುಗುಲ್ಲೇರು. ನಿಗುಲು ಮೇರು ಸುರುತ ವಿಡಿಯೋ ತೂದಿಪ್ಪಾರು ಪಾರ್ಕಿಂಗ್ ದೇವಸ್ಥಾನ. ಅಂಚೆ ಇತ್ತೆ ನಮ್ಮ ಗೌರವ ಸಲಹೆಕಾರ್ಯನಂಚಿನ ಅಂಚೆನೆ ಹಿರಿಯರಾಯನಂಚಿತಿನ ಶಂಕರ್ ಕುಂದರ್ ಮೆರಡ ಈ ಶನಿ ಕಥೆದ ಬಗ್ಗೆ, ಮುಲ್ತ ಒಂಜಿ ವ್ಯವಸ್ಥೆದ ಬಗ್ಗೆ ಒಂಜಿ ರಡ್ಡ್ ಪಾತೆರ, ಅಂಚೆನೆ ಈ ಸಂಘದ ಸ್ಥಾಪನೆ, ಅಂಚೆನೆ ಈ ಸಂಘ ಎಂಚ ನಡತೊಂಡು ಪನ್ಪಿನ ಬಗ್ಗೆ ಪನ್ನುಡು.
ಸಂಘ ಬಹುಶಃ ಸುಮಾರು ಇರುವತ್ತೆನ್ಮ ವರ್ಷದಿಂಚಿ ಬಾರಿ ಒಂಜಿ ಎಡ್ಡೆ ರೀತಿದ ಆ ಇರುವತ್ತೆನ್ಮ ವರ್ಷದ ಸ್ಟಾರ್ಟ್ ಮಲ್ತಿನ ಜವನೇರು ವಾ ಒಂಜಿ ಎಡ್ಡೆ ಉದ್ದೇಶ ಸ್ಟಾರ್ಟ್ ಮಲ್ತಿನ ಒಂದು ಈ ಮಟ್ಟ ಬೇರೆ ಕಾರಣ. ಐತ ಒಟ್ಟೊಟ್ಟಿಗೂ ಎಂಕುಲು ಸಲಹೆ ಎಂಕುಲ ಸಲಹೆ ಎಲ್ಲ ಕೊರ್ದು ಎಡ್ಡೆ ರೀತಿದ ಒಂಜಿ ವ್ಯವಸ್ಥಿತವಾಯಿನ ಒಂಜಿ ಸಂಘ ದುಂಬು ಒಂದುಂಡು. ಅಂಚನೆ ಜೋಕ್ಲೆನ್ ಕಿನಿಗಿನ ಜೋಕ್ಲೆನ್ ಸಂಘ ತಂದು ಊರ್ದಕ್ಲೆನ್ ಪೂರ ವಿಶ್ವಾಸಕ್ಕೆ ತಂದು ಇಡೀ ಗ್ರಾಮಡ್ ಎಂಕಲ್ನ ಈ ಸಂಘ ಒಂಜಿ ಎಡ್ಡೆ ರೀತಿಡ್ ವಾಸ್ ಜನಕುಲ್ನ ಒಂಜಿ ಮನ ಮನಸ್ಸು ಉಲೈಡ್ ಬ್ರೈಟ್ ಗ್ರೂಪ್ ಫ್ರೆಂಡ್ಸ್ ಪನ್ಪಿನ ಒಂಜಿ ದಾದ ಅಂದ್ ಗೊತ್ತಾತಂಡು. ಆರು ಅಂಚಾದ್ ಸಂಘದ ಅಧ್ಯಕ್ಷರು
ಸಂಘದ ಅಧ್ಯಕ್ಷರ್ಲೈತೆ ನಮ್ಮೊಟ್ಟಿಗೆ ಬಲ್ಲೆ ಸರ್.
ಆ ಅಂಚ ಪ್ರತಿ ರಡ್ಡು ವರ್ಷ ಅಧ್ಯಕ್ಷರು ಚೇಂಜ್ ಮಲ್ಪುಂಡು ಸಂಘದ.
ಹಾ
ಬೊಕ್ಕ ಪ್ರತಿ ವರ್ಷಲ ಜನಕುಲ್ನ ಸಂಖ್ಯೆ ಭಕ್ತನ ಸಂಖ್ಯೆ ಜಾಸ್ತಿ ಆವೊಂದು ಪೋವೊಂದುಂಡು.
ಈ ವರ್ಷ ಏತ್?
ಈ ಈ ವರ್ಷ ಸಾಧಾರಣ ಒಂಜಿ ಏಳ್ನೂರ ಎರಡು ಮೂರು ಜನ ಒಣಸ್ ಮಲ್ಪೆರ್.
ಹಾ
ಆ ಒಣಸ್ತ ವ್ಯವಸ್ಥೆ. ಈ ವರ್ಷ ಸ್ಪೆಷಲ್ ಏನಪ್ಪ ಪಂಡ ಎಂಕುಲು ಒಣಸ್ತ ವ್ಯವಸ್ಥೆನ ಬಫೆ ಮಲ್ತೊಂದಿತ್ತ.
ಹಾ
ಈ ಸರ್ತಿ ಜವನೇರ ಮಾತ ಒಂಜಿ ಒಮ್ಮತದ ನಿರ್ಧಾರಡು ಒಂಜಿ ಕುಲ್ದು ಇರೆಟ್ ಬಲಸುನ ಒಂಜಿ ವ್ಯವಸ್ಥೆ ಮಲ್ತೇನೆ.
ಹಾ
ಬಾರಿ ಶೋಕದ ಒಂಜಿ ಕಾರ್ಯಕ್ರಮ ಈ ಸರ್ತಿ. ಪಂಡ ಜನಕ್ಲೆಗ್ ತೊಂದರೆ ಆವರೆ ಬಲ್ಲಿ ಜನ ಅಲ್ಪ ಅಲ್ಪ ಪ್ಲೇಟ್ ಪತ್ತೊಂದು ಪೋಪಿನ ಸರಿ ಅತ್ತು.
ಅವೇ
ದೇವರನ ಪ್ರಸಾದ ದೇವರನ ನೈವೇದ್ಯನ ಎಡ್ಡೆ ರೀತಿಯಲ್ಲಿ ಸ್ವೀಕಾರ ಮಲ್ಪೊಡು ಜನಕ್ಕುಲು. ಭಕ್ತರಿಗ್ಲೊಂಜಿ ಸಮಾಧಾನ ಆಪುಂಡು. ಎಂಕ್ಲೊಂಜಿ ಪೂಜೆ ಕುಲ್ದು ಆ ಒಣಸೊಂಜಿ ರೇಟ್ ಪಾಡಿಯೆರ್. ಆ ಒಂಜಿ ಒಂದೆಲ್ಲ ಬಾರಿ ಎಡ್ಡೆ ರೀತಿದ ಒಂಜಿ ಕಾರ್ಯಕ್ರಮ ಆವೊಂದುಂಡು.
ಅಂದ
ಅಂಚಾದ್ ಆ ಅಂಚನೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಜೋಕುಲ್ನ ಮತ್ತೆ ಕೆಲವು
ಡಾನ್ಸ್.
ಮಸ್ತ್ ಡ್ಯಾನ್ಸ್ ಉಂಡು. ಅಂಚನೆ ಜೋಕ್ಲೆಗ್ ಇರ್ನ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಎಲ್ಲ ಕೊರ್ಪುಂಡು.
ಹಾ
ಅಂಚನೆ ಕೆಲವು ಗಣ್ ಪರ ದೇವಸ್ಥಾನದ ಕೆಲವು ಪ್ರಮುಖ ಗುರುತಿಸಾದ ಮಾತೆರೆಲ್ಲ ವೇದಿಕೆಗೆ ಲೆಪ್ಪುಂಡು ಈ ಸರ್ತಿ. ಅಂಚಾದ್ ಅವಲ ಒಂಜಿ ಕಿನಿಗಿನ್ನ ದೇವಸ್ಥಾನ ಜೋಗಿ ಮಠ ಮಠದ ಇಪ್ಪೊಡೆ, ಅಂಚನೆ ಕಿನಿಗಿನ್ನ ದೇವಸ್ಥಾನದ ಮಾತಾ ಅರ್ಚಕರ ಮುಕ್ತೇಶ್ವರನಾಗ್ಲಿ ಎತ್ತಿದೀನಿ ದೇವ ಆಗ್ಲೊಂಜಿ ವೇದಿಕೆ ಕುಲ್ಲಾದ ಆಗ್ಲೊಂಜಿ ಮಾನದಿಗೆ ಮಲ್ಪೊಡು ಪನ್ಪಿನ ಒಂಜಿ ವ್ಯವಸ್ಥೆ ಎಲ್ಲ ಈ ಸರ್ತಿ ಸಂಘದ ಜವನಿಯರ್ ಸೇರ್ದು ಮಲ್ದೇರ್.
ಮಾನಾದಿಗೆ.
ಅಂಚ ನನ ದುಂಬುಲ ಇಂಚನೆ ದೇವರ ನಡಪಾಡು ಬಂದು ಎಂಕಲ್ನೊಂಜಿ ಆಸೆ.
ಖಂಡಿತ ಖಂಡಿತ.
ಅಂಚ ನಿಗುಲು ಎಂಕ್ಲೆನ ಒಂಜಿ ಈ ಬ್ರೈಟ್ ಗ್ರೂಪ್ ಫ್ರೆಂಡ್ಸ್ ದ ಒಂಜಿ ಕಾರ್ಯಕ್ರಮವನ್ನು ಫೋಕಸ್ ಮಲ್ಪರೆ ನಿಗುಲು ಎಂಕಲ್ ನೊಟ್ಟು ಬೈದಾರೆ. ನಿಗುಲು ಎಂಕಲ್ನ ಪ್ರಥಮದ ಮಾದು ಧನ್ಯವಾದ.
Thank you, thank you sir. ಅಂಚನೆ ಒವೇ ಒಂಜಿ ಕಾರ್ಯಕ್ರಮ ಆಂಡ ಸೂಡಾಡ್ ಐಕ್ತ ಒಂಜಿ ವ್ಯವಸ್ಥೆ ಅಚ್ಚುಕಟ್ಟಾದ ಮಲ್ಪನೇಟ್ ಒಂಜಾತ್ ವ್ಯಕ್ತಿನಗುಲು ಐಟ್ ಸಹಾಯ ಉಲ್ಲೆರ್. ನಮಕ್ ಎದುರುಗು ಒಂಜಿ ನಲಿಂದನ್ ತೋಜಿಂಡಲ ಐತ ಪಿರವುಡು ಬೇಲೆ ಬೆನ್ಪಿನಗುಲು ಒಂಜಾತ್ ಜನ ಇಪ್ಪೆರ್. ಅಂಚ ಇತ್ತೆ ಆ ವ್ಯವಸ್ಥೆದ ಬಗ್ಗೆ ನಮ್ಮ ಜೇರಿಯಲ್ ಡಿಸೋಜರ್ ಬಾರಿ ಪೊರ್ಲುಡು ಪನ್ಪೆರ್. ಇನಿತ ಒಂಜಿ ವ್ಯವಸ್ಥೆ, ಒಣಸ ವ್ಯವಸ್ಥೆ ಎಂಚ ಅಚ್ಚುಕಟ್ಟಾದ ಮಲ್ದರ್ ಬಂದು ಜೇರಿಯಲ್ ಡಿಸೋಜರ್ ಒಂಜಿ ರಡ್ಡ್ ಪಾತೆರ.
ಒಣಸ್ತ ವ್ಯವಸ್ಥೆ ಭಾರಿ ಅಚ್ಚುಕಟ್ಟಾದ ಮಲ್ತೊಂದುಲ್ಲ. ಈ ವರ್ಷ ಇತ್ತೆ ಎಂಕಲ್ನ ನಮ್ಮ ಗೌರವ ಸಲಹೆಗಾರರು ಪಂಡಿಲೆಕ್ಕನೆ ಬಫೆ ಸಿಸ್ಟಮ್ ಮಲ್ತೊಂದು ಇತ್ತ. ಈ ವರ್ಷ ಎಂಕಲ್ನ ಜವನಿಯರು ಮಾತೆಲ್ಲ ಬಂದಿರು ನಮ್ಮ ಒಂಜಿ ಲಾಯಕ್ ಮಲ್ತದೆ ಕುಲ್ದು ಒಣಸು ಮಲ್ಪುನ ಒಂಜಿ ವ್ಯವಸ್ಥೆ ಮಲ್ಪೊಡು. ದಾಯೆ ಪನ್ನಗ ಧಾರ್ಮಿಕ ಕಾರ್ಯಕ್ರಮ ನಮ್ಮ ಜಾಸ್ತಿ ಮಲ್ಪುನು. ಒಂದ್ ರೀತಿ ಇರುವನೇ ವರ್ಷ ಶನಿ ಪೂಜಾ ಕಾರ್ಯಕ್ರಮ, ಅದಕ್ಕೋಸ್ಕರ ಈತ ಒಂಜಿ ಎಡ್ಡೆ ಕಾರ್ಯಕ್ರಮ ಮಲ್ಪನಾಗ ಬಫೆಟ್ ಒಣಸು ಮಲ್ಪನ ಸರಿಯಾಗಿ. ದಾಯೆ ಪನ್ನಗ ಬಫೆಟ್ ಊಟೆಲ್ಲ ಟೇಸ್ಟ್ ಗೊತ್ತಾಪುಜಿ. ಅದಕ್ಕೋಸ್ಕರ ಇರೆಟ್ ಒಣಸು ಬಳಸುಗ ಆ ಜನಗಳಿಗೆ ತೃಪ್ತಿ ಆಪುಂಡು ಪನ್ಪಿನ ಕಾರಣಕ್ಕೋಸ್ಕರ ಈ ಸರಿ ಒಂಜಿ ವರ ಕುಲ್ನಾಗ ಒಂಜಿ ಇರುತ್ತವೆ ಜನ, ಅಂಚೆ ಒಂಜಿ ಎಡ್ಮೂರು ಜನ ಒಣಸು ಮಲ್ಪುನ ವ್ಯವಸ್ಥೆಯನ್ನು ಅಚ್ಚುಕಟ್ಟಾದ ಮಲ್ತದೇರು. ಆ ವಿಶೇಷವಾದ ಈ ಕಾರ್ಯಕ್ರಮದ ಯಶಸ್ಸಿಗೆ ಎಂಕುಲು ಎಂಕಲ್ನ ಇಡೀ ಸಂಘದ ಮೆಂಬರ್ನಗಳಿಗೆ ಕೊರಡಾಪುಂಡು. ದಾಯೆ ಪನ್ನಗ ಎಂಕುಲು ಇರುವತ್ತ ಎಡ್ಮ ವರ್ಷ నుంచి ವಾರ್ಷಿಕೋತ್ಸವ ಮಲ್ತೊಂದುಲ್ಲ.
ಅಂದ್
ಇರುವ ವರ್ಷ ಶನಿ ಪೂಜೆ ಆವೊಂದುಂಡು. ಎಂಕುಲು ಈತ್ ಪೊರ್ಲು ತಿಂಗಳು ತೂವೊಂದುಪ್ಪಾರು. ಈತ್ ಪೊರ್ಲುದ ವಟಾರ ಅಲಂಕಾರ, ಈ ಒಂಜಿ ಅಚ್ಚುಕಟ್ಟಾಯಿನ ವ್ಯವಸ್ಥಿತವಾಯಿನ ಆಕರ್ಷಕವಾಯಿನ ದೇವರನ ಮಂಟಪ, ಈತ್ ಪೂರ ಅಲಂಕಾರ.
ಅಂದ್
ಉಂದೆಂಕ್ ವಾ ಒಂಜಿ ಮನುಷ್ಯನ ಬಾಳಿಗೆದ ಮನುಷ್ಯನ ಇಟ್ಟಿಜ್ಜಿ. ಪೂರ ಸಂಘದ ಸದಸ್ಯರನಗಳು ಕರಿನ ಒಂಜಿ ಪದಿನೈದು ಇರುವತ್ತು ಇರುವಂಚಿ ರಾತ್ರಿಯ ಬಗೆಲು ಒದ್ದಾಟ ಮಲ್ತದು, ಒಲ್ತು ಒಲ್ತು ಕಂಗು ತುಂಬುದು, ಪೂರಾ ವ್ಯವಸ್ಥೆ ಪರಿಕರಗಳನ್ನು ಒಟ್ಟು ಮಲ್ತೊಂದು ಅಚ್ಚುಕಟ್ಟಾದ ಮಲ್ದಿರು. ಅಂಚಾದ್ ಮೆತ್ತ ಎಂಕಲ ಅಧ್ಯಕ್ಷರು ಮೂಲೆ ಉಳ್ಳಿರು ಉಳಿಬೇರು.
ಆರೆ ಅಂಚಿ
ಆ ಅಧ್ಯಕ್ಷರು ಶ್ರೀನಿವಾಸ ಶೆಟ್ಟರು ಆರ್ನೊಟ್ಟುಗು ಎಂಕಲ ಕಾರ್ಯದರ್ಶಿ, ಕೋಶಾಧಿಕಾರಿ ಬೊಕ್ಕ ಎಂಕಲ ಪೂರ ಮೆಂಬರ್ಸ್ನಗಳು ಅರೆಗೆ ಬಿರುಸಾಯ ಉಂತುದು ಆರ್ ಎಂಚಿನ ಪನ್ಪೆರ ಆ ಕಾರ್ಯಕ್ರಮ ಪೊರ್ಲು ಅಚ್ಚುಕಟ್ಟಾದ ಮಲ್ತದು ಈತ್ ಪೊರ್ಲುದ ಕಾರ್ಯಕ್ರಮ ಮಲ್ತದೇರು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಕಾರಣ ಮುಖ್ಯವಾದ ಅಗುಲೆ. ಆಯ್ತು ಒಟ್ಟುಗು ದಾನಿಲ್ನಗಳು ಎಂಕಲಿಗೆ ಊರ್ದ ಪರ ಊರ್ದ ದಾನಿಲ್ನಗಳು, ಅಲ್ಪ ಬೊಕ್ಕ ಎಂಕಲ ದೇವಸ್ಥಾನದ ಆಡಳಿತ ಮೊಕ್ತಸರಿಯರು, ಅಂಚನೆ ಪೂರ ಪರಿಸರದ ಮಾತಾ ಭಗಿನಿಯರು, ಅಲ್ಪ ಬೊಕ್ಕ ಸಂಘ ಸಂಸ್ಥೆದ ಶ್ರೀಶಕ್ತಿ ಅವಾರ್ಡ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅವಾರ್ಡ್, ಅಲ್ಪ ಕೈತಲ್ದ ಸಂಘ ಸಂಘಟನೆಗಳ ಅವಾರ್ಡ್, ಎಂಕಲಿಗೆ ಪೂರ ಕೈ ಜೋಡಿಸನ ಇಟ್ಟು ಎಂಕಲ ಆ ಕಾರ್ಯಕ್ರಮ ಈ ಒಂಜಿ ಕಾರ್ಯ ನಭೂತೋ ನ ಭವಿಷ್ಯತಿ ಪನ್ಲೆಕ ಅದು ಪೊರ್ಲುಡು ಆವೊಂದುಂಡು. ಈ ಒಂದಕ್ಕೆ ಪೂರ ಕಾರಣ ಇತ್ಯಾನ ಪಣ್ಣಾಕ ಮಾತ್ರ ಆಯ್ತು ಶ್ರೇಯಸ್ಸನ್ನು ಅರ್ಪಿಸುವವರ ಇಚ್ಛೆ ಪಡೆಪೆ. ಈ ಒಂಜಿ ಕಾರ್ಯಕ್ರಮಗಳು ಎಂಕಲೆನ್ ಸಂದರ್ಶನ ಮಲ್ತದು ಇವನೇನೊಂಜಿ ನಿಕಲ ಚಾನೆಲ್ ಮುಖಾಂತರ ನಾಲ್ಕು ಜನ ಗೊತ್ತು ಮಲ್ಪುನ ಒಂಜಿ ಕಾರ್ಯಕ್ರಮ ಬ- ವಿಶೇಷವಾದ ಬೊಕ್ಕೊಂಜಿ ಮನ್ರೆ ಉಂಡು. ದಯ ಬಂದಾಗ ಹೆಚ್ಚಾದ ಮುಪ್ಪತ್ತೊಂದು ತಾರೀಕು, ಡಿಸೆಂಬರ್ ಮುಪ್ಪತ್ತೊಂದು ತಾರೀಕು ಬತ್ತಿ ಒಳ್ಳೆ ಜನಗಳಿಗೆ ಮೋಜು ಮಸಿದ ದಿನ.
ಹಾ.
ಎಂಕುಲು ಆ ಪೊರ್ತುಗು ಮೂರು ಕೆಲಸ ಮಾಡ್ತಂದಿಪ್ಪು. ದಯ ಬಂದಾಗ ಆ ಕರಿನ ಪೆ- ಕೆಲವು ಪಿರ ವರ್ಷ, ಕೆಲವು ಪಿರಪ ಕೆಲವು ವರ್ಷ ದುಂಬು ಪಂಡ ಇರುವ ವರ್ಷ ದುಂಬು ಆ, ಎಂಕುಲುಲ ಒಂದೇ ಅವೇ ಒಂದೇ ಇತ್ತು.
ಹೌದು. ಹಾ. ಹಾ.
ಅದೇ ಬಂದಾಗ ಗಮ್ಮತ್ತು ಮಲ್ಪುನು, ಆ ಒಂಜಿ ದಿನ ಖುಷಿ ಕಲೆಪಿನಿಂದು. ಅಂಡ ಮನದಾನಿ ಈಗ ಹೊಸ ವರ್ಷ ಪಂಡ ಕೇರಳ ಕೇರಳದ ಹೊಸ ವರ್ಷ ಶುರು ಮಲ್ಪನಾಗ ಆ, ನಮ್ಮ ಮೂಡ್ ಬೇತಿನ ಮೂಡ್ ಉಪ್ಪು.
ಹಾ.
ಅದಕ್ಕೋಸ್ಕರ ಎಂಕಲ್ನ ಆ, ಧಾರ್ಮಿಕ ಮುಖಂಡರ್ನಗುಲು ಎಂಕಲಿಗೆ ಸಲಹೆ ಕೊರಿಯರು ಶ್ರೀಶ ಭಟ್ರು. ಅರ್ವಂಡಿರು ಒಂಜಿ ಪೂಜಾ ಕಾರ್ಯಕ್ರಮ ಮಲ್ಪುಗ, ಐತ ಮುಖಾಂತರ ನಾಲ್ಕು ಜನಕ್ಕೆ ಎಡ್ಡೆಲ ಆಪುಂಡು, ಊರಿಗೆ ಸುಭಿಕ್ಷೆ ಆಪುಂಡು, ಆ, ಸಂಘಗಳ ಎಡ್ಡೆ ಆಪುಂಡು ಬಂದು. ಅಂಚೆ ಇರುವ ವರ್ಷ నుంచి ಶನಿ ಪೂಜಾ ಕಾರ್ಯಕ್ರಮ ಮಾಡ್ಕೊಂಡ್ರಲ್ಲ. ಈ ಹೊಸ ವರ್ಷ ಬಂದಾಗ ಎಂಗಳಿಗೆ ಬೈತ ಉಯ್ತ ಗೋಜಿಲ ಉಪ್ಪುಜಿ, ಎಂಕುಲು ಶನಿ ಪೂಜೆ ತಯಾರಲ್ಲೇ ಉಪ್ಪು. ಅಂಚೆ ಅದು ಎಂಕಲೆಲ್ಲ ಎಡ್ಡೆ ಆತದೆ, ಊರುಗಳೇ ಎಡ್ಡೆ ಆತದೆ, ಬೊಕ್ಕ ಭಕ್ತ ಗಣಗಳ ಎಡ್ಡೆ ಆತದೆ ಮನ್ಪಿನ ಒಂಜಿ ಅಭಿಪ್ರಾಯ ಉಂಟು. ಅಂಚೆ ಅದು ಮಸ್ತ್ ಸಮಾಧಾನ ಉಂಟು ಎಂಗಳಿಗೆ. ಬ್ರೈಟ್ ಗ್ರೂಪ್ ಮುಖಾಂತರ ಈ ಒಂಜಿ ಎಡ್ಡೆ ಕೆಲಸ ಮಲ್ಪುವ, ಎಡ್ಡೆ ಕಾ- ಕಾರ್ಯಕ್ರಮ ಮಲ್ಪುವ, ಜನಗಳಿಗೆ ಊರಿಗೂ ಇಡೀ ಲೋಕಕ್ಕೆ ಎಡ್ಡೆ ಆಡುವ ಪ್ರಾರ್ಥನೆ ಮಲ್ಪುವ ಒಂದು ಮಲ್ಲ ಸಮಾಧಾನದ ವಿಷಯ.
ಎಸ್, ಬಾರಿ ಶೋಕುಡು ನಮಕ್ ತಿರುಪತಿ ಕೊರ್ನೆಂಚಿತ್ತಿನ ಹಿರಿಯ ಗೌರವಾನ್ವಿತ ಸಲಹೆಗಾರರ ಅಂಚೆನೆ ನಮ್ಮ ಜೇರಿಯಲ್ ಡಿಸೋಜರಿಗೆ ಅಂಚನೆ ಮಾತ ಸಂಘದ ಸದಸ್ಯರಿಗೆ ಒಂಜೇ ಪಾತ್ರೆಡು ಮೋಕೆದ ಸೊಲ್ಮೆ ಸಂದೇತ ಮಾತಂದಲ್ಲೇ.
ಬದುಕುನ ಸಾದಿಯೇ ಬಂಗಾಪಿ ಪೊರ್ತು ಎನ್ನಿಯೇ ನಿನ್ನನೆ ದೇವ. ಏಳರೆ ಶನಿ ಮಾಜ ಒಡಿನಿ ಕಪ್ಪು ವರ್ಣದ ಶನಿಯೇ, ಏಳರೆ ಶನಿ ಮಾಜ ಒಡಿನಿ ಕಪ್ಪು ವರ್ಣದ ಶನಿಯೇ. ಛಾಯಾದೇವಿನ ಕೊಂಡ.
ಇತ್ತೆ ನಮ್ಮ ಬ್ರೈಟ್ ಗ್ರೂಪ್ ರಿಜಿಸ್ಟರ್ ಸೂಡ ಮುಲ್ತ ಸಂಘದ ಈ ಸದಸ್ಯರುಲ್ಲೇರು ಒಂಜಾತ್ ಜನ. ಇತ್ತೆ ಅಗಲಿಡ ಒಂಜಾತ್ ವಿಚಾರದ ಬಗ್ಗೆ ಕೇನ್ಗ. ಸರ್, ಇರ್ನ ಪುದರ್?
ಆ ಏನಪ್ಪ ಪ್ರದೀಪ್ ಅಂದೆ.
ಹಾ, ಪ್ರತಿಭಣ್ಣ, ಈರ್ ಒಂದು ಸಂಘದ ಸದಸ್ಯರತೆ?
ಅಂದ ಅಂದ ಅಂದ.
ಆ, ಒತ್ತೆ ಒಂಜಿ ಸಂಘ ಸ್ಟಾರ್ಟ್ ಆದ ಏತ್ ವರ್ಷ ಅಂಡ್?
ಒಂದು ಸಂಘ ಸಾಧಾರಣ ಇರುವತ್ತೆರಡು ವರ್ಷ ಅಂಡ್.
ಇರುವತ್ತೆರಡು.
ಅಂದ.
ಬೊಕ್ಕ ಒಂದು ಶನಿ ಪೂಜೆದ ಬಗ್ಗೆ, ಬೊಕ್ಕ ನಿಕಲ್ನ ಸಂಘ ಸ್ಥಾಪನೆ ಆತಿನದ ಬಗ್ಗೆ ವಿಚಾರ.
ಆ ಆ ಸಂಘ ಸ್ಟಾರ್ಟ್ ಆದ ಇರುವತ್ತೆರಡು ವರ್ಷ ಆಯ್ನ.
ಹಾ.
ಇರುವತ್ತೆರಡು ವರ್ಷ ಬಂದಾಗ ಎಂಕಲ್ ಎಂಚ ಬನ್ನ ಆ ಟೈಮ್ ಎಂಕಲ್ ಒಂಜಿ ಪದ್ನೆರಡು ಪದ್ನಾಲ್ಕು ವರ್ಷದ ಜೋಕುಲು.
ಹಾ.
ಎಂಕಲೆ ಒಂಜಿ ನೆಟದ ಒಂಜಿ ಗೊಬ್ಬುನ ಟೈಮ್ ಎಂಕಲೆ ಒಂಜಿ ಮನಸ್ಸ ಒಂದಿತ್ತು, ಒಂಜಿ ಏನೆಲ್ಲ ಮಲ್ಪುಗ ಪನ್ಪಿನ ಅಂಚಿನ ಕಲ್ಚರಲ್ ಪ್ರೋಗ್ರಾಮ್ ಬಂದು ಅಂಚಿನ ಪ್ರೋಗ್ರಾಮ್ ಮಲ್ಪುಗ ಬಂದಾಗ ಒಂಜಿ ಸಂಘ ಆವಡ್ ಬಂದು ನಿಜವಲ್ಲ ಸಂಘ ಪನ್ಪಿನ ಎಂಕಲೆ ದಾದ ಬಂದು ಆಯ್ತಾ ಒಂದು ಗೊತ್ತಿಜ್ಜಿ, ಆಯ್ತಾ ಎಂಚ ಮಾಹಿತಿ ಇಜ್ಜಿ ಅಂತ ಎಂಕಲೆ ಒಂಜಿ ಪತ್ತು ಪದಿನೈದು ಜನ ಜೋಕುಲು ಸೇರ್ದು ಮಲ್ತೀನಿ.
ಹಾ. ಹಾ. ಸೂಕ್ತ ಮಾಹಿತಿ. ಹಾ. ಹಾ.
ಐಟ್ ಎನ್ನ ಅಣ್ಣೆ ಅಶ್ವರಾಜ್ ದೇವಾಡಿಗೆ ಮೇರೊಂಚೂರು ಐತೊಂಜಿ ಇಂಟ್ರೆಸ್ಟ್ ಜಾಸ್ತಿ ಅರೆಗ್ ಅರೆಗ್ ಸಂಘದ ಪುದರ್ ಐಕ್ ಏನ ಮಲ್ಪುಗ ಅಂಚ ಮಲ್ಪುಗ ಅಂದ್ ಅಂದ್ ಅದಾಗ ಆರು ಐಕ್ ಸಂಘ ಮಲ್ಪುಗ ಪನ್ಪಿನ ಒಂಜಿ ಅರ್ನ ಪ್ರಚೋದನೆ.
ಹಾ. ಹಾ. ಹಾ.
ಅಂಚ ಎಂಕಲ ವಿಜಯ ಕುಮಾರ್ ಅಮೀನ್ ಪಂದ್ ಅರ್ನ ಅವನ ಎಂಕಲ ಫ್ರೆಂಡ್ ಆರ್ ಅರ್ನ ಒಂಜಿ ನೇತೃತ್ವಡು ಅರೇನ ಅಧ್ಯಕ್ಷ ಮಲ್ತದ್ದು ಎಂಕಲ್ ಒಂದೇನ ಸಂಘದ ಸ್ಟಾರ್ಟ್ ಮಲ್ತ.
ಹಾ. ಹಾ.
ಆ ಸ್ಟಾರ್ಟ್ ಮಲ್ಪುನಾಗ ಐಟ್ ಐತ ಬೇಸ್ ಬನ್ನಗ ಏನಾರ ಐಕ್ ಒಂದಿಚ್ಚಿ ಇಂಚನೆ ಆವಡ್ ಸಂಘ ಏನಾರ ಇಜ್ಜಿ.
ಸ್ಟಾರ್ಟ್ ಮಾಡ್ತಾ. ಹಾ.
ಐಟ್ ಎಂಕಲ್ ಕ್ರಿಕೆಟ್ ಮಲ್ತೊಂದಿತ್ತ. ಐಡ್ ಬೊಕ್ಕ ಇಂಚ ನ್ಯೂ ಇಯರ್ ನ್ಯೂ ಇಯರ್ ಪನ್ನಗ ತರ್ಟಿ ಫಸ್ಟ್ ಒಂಜಿ ದಾಲ ಪ್ರೋಗ್ರಾಮ್ ಕೊರ್ಪಿನಿ ರಾತ್ರಿಡ್ ಎಂಚ ಲೇಟ್ ನೈಟ್ ಮುಟ್ಟ ಮಲ್ತದ ಒಂಜಿ ತಾರೀಕಿಗೆ ನಮ್ಮ ಇಯರ್ ಎಂಚ ಸೆಲೆಬ್ರೇಟ್ ಮಲ್ಪುನ ಲೆಕ್ಕ ಮಲ್ತೊಂದಿತ್ತಾನೆ.
ಹ್ಮ್. ಮುಗೀತು. ಹಾ.
ಅವು ಕ್ರಮೇಣ ಏನ ಒಂದು ಬಣ್ಣಗ ಎಂಕಲ್ ಒಂಚೂರು ಒಂಚೂರು ಹಂತ ಹಂತ ಪೋನ್ ಬನ್ನಕ ಆ ಎಂಕಲ್ನ ಸಂಘ ಒಂಜಿ ಬಲ ಬರ್ರೆ ಸುರಾನ್.
ಹಾ.
ಐಟ್ ಪನ್ನ ಎಡ್ಡೆಡ್ಡೆ ವ್ಯಕ್ತಿನಾಗೆಲ್ಲ ಎಂಕಲಿಗೆ ಐಟ್ ಸಪೋರ್ಟ್ ಬರ್ತೀರಿ. ಎಂಕಲ್ ಗೌರವ ಸಲಹೆಗಾರ ಅದು ಶಂಕರ್ ಕುಂದಾರ್ ಮೇರ್ ಪಂಚಾಯತ್ ಅಧ್ಯಕ್ಷರಾದ ಇತ್ತಾರೆ.
ಹ್ಮ್. ಹ್ಮ್.
ಆರ್ನ ಒಂಜಿ ಮಾಹಿತಿಡ್ ಅಂಚನೆ ಜೇರಿಯಲ್ ಡಿಸೋಸ ಮೇರ್ಲಾ ಇತ್ತೆರ್.
ಹಾ.
ಆ ಮೊಗಲ್ಪುರ ಈ ಸಂಘಗ್ ಒಂಚೂರು ಬಲ ಕೊರಿಯರ್.
ಹ್ಮ್.
ಆ ಪೊರ್ತುಗು ಏನ ಅನ್ಪಣ್ಣಾಗ ಎಂಕಲ್ನ ಒಂಜಿ ಎಂಕಲ್ನ ಅರ್ಚಕ ಪ್ರಧಾನ ಅರ್ಚಕರ ಏನಂಚಿನ ದೇವಸ್ಥಾನದ ಆ ಶ್ರೀಶ ಭಟ್ರು ಮೇರೊಂಜಿ ಬಂಡೇರು ನಿಕುಲು ಪೂಜೆ ಮಲ್ಪೊಲಿ, ಪೂಜೆ ಮಲ್ಪೊಲಿ ಅದಕ್ಕೆ ಎಡ್ಡೆ ಆಪುಂಡು ಬಂದು ಅಂಚೆ ಎಂಕಲ ಈ ತರ್ಟಿ ಫಸ್ಟ್ದ ಪ್ರೋಗ್ರಾಮ್ ಬುಡ್ದು ಸುರುಕಾದ ಒಂಜಿ ಸತ್ಯನಾರಾಯಣ ಪೂಜೆ ಎಂಕಲ್ ಸೂಡ ದೇವಸ್ಥಾನ ಮಲ್ತೀನಿ ಎಂಕಲ್.
ಹ್ಮ್. ಹಾ. ಹಾ.
ಅದಕ್ಕೆ ಆತದಲ್ಲ ಸಂಘಟನೆ ಜಾಂಡ ಐದು ಪಕ್ಕ ನೆಕ್ಸ್ಟ್ ಅರ್ ಪಂಡೇರ್ ನಿಕುಲು ಈ ಕ್ಷೇತ್ರದ ಮಲ್ಪುಲೆ ಮತ್ತೆ ಶನಿ ಪೂಜೆ ಮಲ್ಪುಲೆ ಬಂದೆ. ಆನೆದ ಪಕ್ಕ ಶನಿ ಪೂಜೆ ಸ್ಟಾರ್ಟ್ ಆಂಡ್.
ಹಾ.
ಸಾಧಾರಣ ಇನಿಗೆ ಈ ವರ್ಷದ ಇರುವನೇ ವರ್ಷ, ಆಂದ್ ಇರುವನೇ ವರ್ಷ ಇರುವನೇ ವರ್ಷಕ್ಕೆ ಎಂಕಲ್ ಶನಿ ಪೂಜೆ ಮಲ್ತೊಂದು ಪನ್ನಗ ಸುರು ಸುರುತ ಹಂತದ ಇಂಚ ಇತ್ತು ನಾವು ಗೊತ್ತಿಜಿತ್ತೆ ಅಂತ ಇತ್ತೆಗೆ ಎಂಕಲ್ ಬಣ್ಣಾಗ ಮಸ್ತ್ ಬೆಳವಣಿಗೆ ಆತಂಡು.
ಇರನೇ ವರ್ಷ. ಹಾ.
ಊರ್ ಆ ಊರುಗು ಒಂಜಿ ಮಾದರಿ ಆಪಿನ ಸಂಘ ಅಂದ್ ಆ ಇತ್ತ ಮಸ್ತ್ ಜೋಕುಲು ನೆಕ್ಕು ಬರೊಂದುಲ್ಲೆರ್.
ತೋಜೊಂದುಂಡು ಅವು ತೂವನಗನೆ. ಹಾ. ಇದು ಸಂಘಟನೆ ಸ್ಟಾರ್ಟ್ ಮಲ್ಪುನಾಗ ಏತ್ ಜನ ಇತ್ತೆರ್ ಸಂಘಟನೆ?
ಎಂಕಲ್ ಸಂಘಟನೆ ಸ್ಟಾರ್ಟ್ ಮಲ್ಪುನ ಎಂಕಲ್ ಒಂಜಿ ಸಾಧಾರಣ ಒಂಜಿ ಎಂಕಲ್ನ ಎನ್ನ ಲೆಕ್ಕಾಚಾರ ಪತ್ತು ಜನನೇ ಆತೆ.
ಹಾ. ಹಾ.
ಐದು ಬೊಕ್ಕ ಕ್ರಮೇಣ ನಡತೆ ಒಂದು ಸಂಘ ಬೇಸು ಬತ್ತಿನ ತಗೊಂಡತೆ.
ಹಾ.
ಸಾಧಾರಣ ಹೊರಾಣೆ ಎಂಕುಲು ಅಂತೆ ಒಂಜಿ ನಲ್ಪ ಐವ ಜನತೆ ಎಂಕುಲು ಹೊರ ಉಂದು ಮಲ್ತ ಆ ಹೊರ ಆಂಡಲ ಅವೇನೇ ಗಟ್ಟಿ ಬಸಂ ಪೋತುಜೆ ಐಟ್ ಒಂತೆ ಪೋಪಿನ ಬರ್ಪಿನ ಪೋಪಿನ ಬರ್ಪಿನ ಒಂದುಂಡು ಅಂದ್ ಇನೀಕ್ಲಂಡತೆ ಸಾಧಾರಣ ನಲ್ಪ ಜನತ ಒಂಜಿ ಕೂಟ ಒಂದು ಅಂದ್
ಹಾ. ಹಾ. ಬಾರಿ ಶೋಕಾಂಡ್. ಇಂಚನೆ ನನಾತ್ ನಿಗಲ್ನ ಸಂಗಡ ಜವನಿರ್ ಬರಡೆ ಪನ್ಪಿನ ದೇವರ್ನ ಆಶೀರ್ವಾದ, ಶನಿ ದೇವರ್ನ ಆಶೀರ್ವಾದ ಏಪಲ ಒಂಜಿ ಈ ಸಂಘದ ಮಿತ್ತ್ ಇಪ್ಪಡ್ ಪನ್ಪಿನ ಅಂಚಿತ್ತಿನ ಪಾತ್ರದ ಒರುಟ್ಟು.
ಅವಳ
ಬೊಕ್ಕ ಈ ಶನಿ ಕತೆದ ಬಗ್ಗೆ ಏತ್ ಜನ ಆಪಿರಿ ಇನಿ ಒಂಜಿ ಕಾರ್ಯಕ್ರಮ ಇದ ಮುಟ?
ಹಾ ಇನಿತ ಪನ್ನಗ ಎಂಕಲ್ ಮನ್ನ ಅವೇ ಬಣ್ಣತೆ ಐಟ್ ಎಂಕಲ್ ಸ್ಟಾರ್ಟಿಂಗ್ ಎಂಚೆತ್ತನ ಬಣ್ಣಗ ಆ ಜನಕ್ಲೆಗ್ ಶನಿದೇವರ್ನ ಮಹಾತ್ಮೆ ಶನಿದೇವರ್ನ ಏನಂತ ಪಂದ್ ಗೊತ್ತಿತ್ತನಲ್ಲ ಅವು ಏನಂದ್ ಗೊತ್ತು ಅಂಡ ಇತ್ತೆ ಒಂಜಿ ನಂಬಿಕೆ ಏನ ಪನ್ನಗ ಈ ಕ್ಷೇತ್ರಡು ಏರು ಏನಲ್ಲ ಒಂಜಿ ನಂಬಿಕೆ ದೀದ್ ಬತ್ತದುಪ್ಪೇರ ಅವು ಅಗಲ್ನ ಈಡೇರಿಸ ಪಂದ್ ಪಂಡ ಮುಲ್ಪ ಏನಾರ ಒಂಜಿ ನಮ್ಮ ಬೇಡಿಕೆ ದೀದಿತ್ತಲ್ಲ ಬರ್ಪಿ ವರ್ಷಕ್ಕೆ ಅವು ಈಡೇರುಂಡು.
ಹ್ಮ್. ಹ್ಮ್.
ಅಂಚದ ಮೂಲ ಏನೋ ಒಂದಿತ್ತುಂಡು ದುಂಬು ಎಂಕಲ್ ಒಂಜಿ ಶನಿದೇವರ್ನ ಪೂಜೆ ಅಂಡಲ್ಲ ಎಂಕಲ್ ಅವು ಕಾರ್ಯಕ್ರಮದ ಲೆಕ್ಕ ಒಂದಿತ್ತು.
ಹ್ಮ್.
ಇತ್ತೆ ಅಂಚತ್ ಇತ್ತೆ ಐಕೊಂಜಿ ಶನಿದೇವರ್ನ ಪೂಜೆಗ್ಲ ಎಂಕಲ್ ಒಂಜಿ ಬಾರಿ ಒಂಜಿ ಒಂದೆಟ್ಟುಲ್ಲ ವ್ರತಟು ಕುಳ್ಳುವ ಎಂಕಲ್ ಆ ಕಟ್ ಎಂಕಲ್ ಎಂಕಲ್ ಒಂಜಿ ಆ ಎಂಕಲ್ ಒಂಜಿ ಸಾಧಾರಣ ಐನ್ ದಿನ ಎಂಕಲ್ ಐನ್ ದಿನ ಅಂಚ ಏಳು ದಿನ ಕುಳ್ಳುವ ಆ ಒಂದೆಟ್ಟು
ಬಾರಿ ಕಟ್ಟುನಿಟ್ಟಾದ ತೋನುಲ್ಲೆ ಮಾತ ಕಡೆ ಈತ್ ಲೆಕ್ಕ ಇಜ್ಜಿ. ಹ್ಮ್. ಹೊರತಟೆ.
ವ್ರತೊಟ್ಟು ಸಸ್ಯಾಹಾರಿ ಐಟ್ ದಾಲ ದಿನ ಪೂಜೆ ಐದು ಬೊಕ್ಕ ಡೈಲಿ ಎಂಕಲ್ ಮೂಲು ವಿಷ್ಣು ಸಹಸ್ರನಾಮ ನಡಪುಂಡು ಭಜನೆ ಒಂದು ಕಂಟಿನ್ಯೂ ಎಂಕಲ್ನ ಏಳು ದಿನ ನಡಪುಂಡು.
ಹಾ. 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 ಹಾ.
ಏಳನೇ ದಿನ ಒಟ್ಟು ಇನ್ನಿತ ದಿನ ಪೂಜೆ ಆಪುಂಡು ಅಂದ ಅಂಚ ಅವು ಏನೋ ಒಂದು ಉಪ್ಪುಂಡು ಬಣ್ಣಗ ಐಟ್ ದೇವೆರ್ನ ಒಂಜಿ ಶಕ್ತಿ ಜಾಸ್ತಿ ಅವನು ಪೋಂದಿತ್ತು ಲೆಕ್ಕನೆ ಜನಕಲ್ನ ಏನು ಅಭಿಷ್ಟ ನಾವು ಈಡೇರಿಸ ಒಂದೊಂದು ಅಂಚೈತೆ ಎಳ್ಳು ದೀಪೋತ್ಸವ ಒಂದುಂಡು.
ಓ ಅದೇ.
ಎಳ್ಳು ದೀಪೋತ್ಸವ ಆಗಲ್ನ ಶನಿಗ್ರಹಾಚಾರ ಪರಿಹಾರ ಆಪನೆಗೋಸ್ಕರ ಎಂಕಲು ಅವು ಎಳ್ಳು ದೀಪೋತ್ಸವ ಅವು ಸಾಧಾರಣ ಇರುವ ವರ್ಷದಿಂದ ಸ್ಟಾರ್ಟ್ ಆತನ ಯಾಪ ಸ್ಟಾರ್ಟ್ ಆದ ನಾನು ಹಿಡ್ದಿಂಚಲ್ಲ ಆಂಡ ಐತ ಬಗ್ಗೆ ಜನಕ್ಕೆ ಜಾಸ್ತಿ ಮಾಹಿತಿ ಬಂದು ಗೊತ್ತುಜಿ.
ಹಾ.
ನಿಜವಾಗ್ಲೂ ಏರಿಗೆ ಶನಿ ದೇವರನ ಗ್ರಹಚಾರ ಉಂಡು ಐಕ್ ಅವು ಪರಿಹಾರಾರ್ಥವಾದ ಎಳ್ಳು ಗಂಟೆ ದೀಪೋತ್ಸವ ಮಲ್ತನ ಪರಿಹಾರ ಆಪನ್ ಪಂದು ಶಾಸ್ತ್ರೋಕ್ತ ಪಣೊಂದಿತ್ತೇನೆ.
ಅಂಚ ಅವು ಏನಾಪುಂಡು ಕೆಲವರಿಗೆ ಅವೇನು ನಂಬಿಕೆ ದೀತಿನಗಲೆಗ್ ಅವು ಈಡೇರೊಂದು ಬತ್ತನಗಲೆಗ್ ಅಗೆ ಅಗಲೆಗ್ ಅವು ಇತ್ತ ಖುಷಿ ಆಪುಂಡು.
ಹಾ. ಅದೇ.
ಪನ್ನಗ ವರ್ಷ ವರ್ಷ ಎಂಕಲೆಗ್ ಏನಾಪುಂಡು, ಆ ಎಂಕಲ್ನ ಲೆಕ್ಕೊಡು ಎಳ್ಳು ಕೊರ್ಪ, ಎಂಕಲ್ನ ನೆಟ್ಟು ಎಣ್ಣೆ ಕೊರ್ಪ, ಅಂಚ ಪೂರ ಪರಕೆ ಮಸ್ತ್ ಬರೊಂದುಂಡು.
ಅಂದ.
ಇತ್ತ ಇನ್ನೊಂಜಿ ಕ್ಷೇತ್ರ ಒಂದು ಪಂಡ ಪನ್ಪಿನಾಗ ಎಂಕೊಂಜಿ ಪೆರ್ಮೆ ಆಪುಂಡು.
ಅದೇ ಬಾರಿ ಪೊರ್ಲುಡು ನಮ್ಮ ಪ್ರೇಕ್ಷಕರಿಗೆ ತೆರೆಪದ ನೀರಿಗೆ ಉಡದಿನ ಸೊಲ್ಮೆಲ್ ಸರ್.
ಧನ್ಯವಾದ.
ಬ್ರೈಟ್ ಗ್ರೂಪ್ ಫ್ರೆಂಡ್ಸ್ ರಿಜಿಸ್ಟರ್ ಸೂಡ ನೆತ್ತ ಅಧ್ಯಕ್ಷ ನಂಚಿತಿನ ಶ್ರೀನಾಥಿನಿ ನಮ್ಮೊಟ್ಟುಗುಲ್ಲೇರು.
ಪೂಜಾ ಕಾರ್ಯಕ್ರಮದ ಛಾಯಾಗ್ರಹಣ ಮಾಡ್ತಾರೆ ಸಂಘದ ಸದಸ್ಯರ ಸಂಘದ ಸೊಸೈಟಿಯ ಸಂಘದ ಪದಿನೆಂಟು ಛಾಯಾಗ್ರಾಹಕ ಸತೀಶ್ ಕುಮಾರ್
ಶ್ರೀನಾಥ್ ಒಂದು ನಿಗಲ್ನ ಒಂಜಿ ಸಂಘ ಬನ್ನಗ ಒಂಜಾತ್ ಸದಸ್ಯರಿಲ್ಲೇರು. ಒಂದು ಈತ ಪೊರ್ಲುದ ಒಂಜಿ ಯೋಜನೆ ಮನ್ಪೊಡಂಡ ಐಕ್ ಒಂಜಾತ್ ಶ್ರಮ ಉಂಡು, ಒಂಜಾತ್ ಜನ ಬೋಡಪ್ಪು, ಒಂಜಾತ್ ದಿನ ಬೋಡಪ್ಪು. ನೆತ್ತ ಬಗ್ಗೆ ದಾದ ಪನ್ಪರ್?
ಖಂಡಿತ ಶ್ರಮ ಅನ್ಪಿನ ಮಸ್ತ್ ಉಂಡು.
ಅಂಚನೆ ನಾಡು
ಎಂಕಲ್ನ ಸಂಘ ಪಂಡ
ಹಾ.
ಪ್ರತಿಭಾವಂತ
ಐಟ್ ಸಾಧಾರಣ ಒಂಜಿ ಪತ್ತು ಅಚ್ಪ ಅಶ್ಪ ಮುಟ್ಟ ಮೆಂಬರ್ ಉಲ್ಲೆರ್.
ಫೋಟೋಗ್ರಾಫರ್
ಹಾ.
ಐಟ್ ಒಂತೆ ಜನ ಪರವೂರುಡು ಉಲ್ಲೆರ್. ಆಂಡ ಊರುಡು ಇತ್ತಿನಕುಲು ಈ ಶನಿ ಪೂಜೆಗಿಂದ ಎಂಕುಲು ಸಾಧಾರಣ ಒಂಜಿ ಮೂಜಿ ವಾರೊಡ್ದಿಂಚಿ,
ರೋಹನ್ ಭಂಡಾರ್ಕರ್ ಇಂಥ ಈ ಪೂಜಾ ಕಾರ್ಯಕ್ರಮಗಳು
ಹಾ.
ಸಾಧಾರಣ ಒಂಜಿ
ವಿಡಿಯೋ ಚಿತ್ರೀಕರಣ ಮಾಡ್ತೇವೆ.
ಹಾ.
ತಿಂಗಳೊಡ್ದಿಂಚಿ ಒಂಜಿ ಪ್ಲಾನ್ ಮಲ್ತದೆ.
ನಿಮಗೆಲ್ಲ ಸಂಘದ ಪರವಾದ
ಹಾ.
ಸಾಧಾರಣ ಮೂಜಿ ವಾರೊಡ್ದಿಂಚಿ ಇನ್ವಿಟೇಷನ್ ಸ್ಟಾರ್ಟ್ ಆಯಿನ,
ಸ್ವಂತ ಧನ್ಯವಾದಗಳು ಸಮರ್ಪಣೆ ಮಾಡ್ಕೊಳ್ಳೋಣ.
ಹಾ.
ಇನ್ವಿಟೇಷನ್ ಕೊರ್ಪಿನ ಅಲ್ತಿಡ್ದು ಪತ್ತಿನ ಮೂಜಿ ವಾರೊಡ್ದಿಂಚಿ ಆ ಸಂಡೇ ಯಾಪ ರಜಾ ಉಂಡು ಮಾತೆರ್ ಜವಣೆರ್ ಒಟ್ಟಾದ್ ದಾಯೆ ಪಂಡ ಮಾತೆರ್ಲ ವರ್ಕಿಂಗ್ ಇತ್ತಿನಕುಲು, ಬೇಲೆ ಜಾಬ್ ಪೋಪಿನಕುಲೆ.
ಹ್ಮ್. ಅಂದವೇ.
ಆ ಅಕುಲು ಅಗಲ್ನ ಪುರ್ಸೊತ್ತು ತೂದು ಎಂಕುಲು ಐಟ್ ಜವಣೆರ್ ಪೂರ ಅಕಲ್ನ ಒಂಜಿ ಸಹಕಾರ ಇತ್ತಿನೆಟ್ಟ ಹೆಸ್ರಾದ್ ಮಲ್ಪರೆ ಸಾಧ್ಯ.
ಗೋಮಂಡಲ ಅಪ್ಪೆ ದುರ್ಗಾ ಪರಮೇಶ್ವರನ ದೇವಸ್ಥಾನದ ಮುಖ್ಯಸ್ಥರಾದ
ಅವಲೈತ ಒಂಜಿ ವಾರೊಡ್ ದಿಂಚಿ
ಹ್ಮ್.
ಸನ್ಮಾನ್ಯ ಗೌರವಾನ್ವಿತ ಉದಯ್
ಬಹುಶಃ ಜವಣೆರ್ ಪೂರ ರಾತ್ರಿ ಪಗೆಲ್ ಪಂಡ ರಾತ್ರಿ ಬಯ್ಯಡ್ ಒಂಜಿ ಐನ್ ಗಂಟೆ ಜಾಬ್ ಬತ್ತಿ ಬೊಕ್ಕ
ಈ ಕಾರ್ಯಕ್ರಮವು
ಹಾ.
ಸಾಧಾರಣ ಒಂಜಿ ರಾತ್ರಿ ಒಂಜಿ ಗಂಟೆ ಒಂಜರೆ ಗಂಟೆ ಮುಟ್ಟ ರಡ್ಡು ಗಂಟೆ ಮುಟ್ಟ ಎಲ್ಲ ಉಂತುದು ಮೂಲು ಬೇಲೆ
ಅತ್ಯಂತ ಗೌರವಪೂರ್ವಕವಾಗಿ ಕಾರ್ಯಕ್ರಮವನ್ನು ಸುಧಾರಣೆ ಮಾಡ್ತಿದ್ದಾರೆ.
ಬೇಲೆ.
ಮಲ್ದಿನ ಉಂಡು. ಈತ್ ಸ್ಟ್ರೀಟ್ ಈ ಕಂಬ ಅವು ಬೊಕ್ಕ ಹಾ ಸಾಧಾರಣ ಒಂಜಿ ಐತಾರ ಕಂಗ್ ಕಡ್ತದ್ ಅವೇನು ಒಟ್ಟು ಮಲ್ಪರ್ನೆ.
ಕಂಗ ಸುಮಾರು ಬೇಲೆ ಉಂಡು ಐಟ್ ಅವೇ. ಹಾ. ಹಾ.
ಆ, ಅಂಚ ಪ್ರತಿ ವಾರ ಅಂಚ ಬೇಲೆ ಅಂಡ ಐಡ್ ಬೊಕ್ಕ ಒಂಜಿ ವಾರ ದಿಂಚಿ ಕಂಟಿನ್ಯೂ ಆತ್ ಬೇಲೆ ಇತ್ತಿನೆಟ್ಟ ಹಸ್ರ ಮಲ್ತಿನೆಟ್ಟ ಹಸ್ರ ಅದು ಈತೊಂಜಿ ಆ ಅಕಲ್ನ ಸಹಕಾರ ಪೂರ ಜವಣೇರ್ನಲ್ಲ ಒಮ್ಮತ ಐತದ ಮಾತ ಒಗ್ಗಟ್ಟಾದ ಮಲ್ತಿನೆಟ್ಟ ಹಸ್ರ ಆಯ್ತು ಈ ತಡ್ಡ ಒಂಜಿ ಕಾರ್ಯಕ್ರಮ ಆವೊಂದುಂಡು.
ಹಾ. ಪೊರ್ಲ. ಅಂಚನೆ ವೀಕ್ಷಕರು ದಾದ ಪನ್ಪರ್?
ವೀಕ್ಷಕರಿಗೆ ಪನ್ಪಿನ ಏನ ಪಂಡ ಒಂಜಿ ಸಂಘಟನೆ ಪನ್ಪಿನ ಒಂಜಿ ಊರುಗ್ ಬಂದು ಬೋರ್ಡ್
ಪ್ರಸಾದ ಸ್ವೀಕಾರ
ಹಾ.
they ಪಂಡ ಸಂಘಟನೆ ಇಟ್ಟಿ ಇತ್ತಿನೆಟ್ಟ ಹಸ್ರಾದ ನಮ್ಮ ಒಂಜಿ ನಮ್ಮ ಊರುಡು ನಂಕ್ ಸಮಾಜ ಸೇವೆ ಅಂದ್ ಮಲ್ಲ ಮಟ್ಟಡ್ ಮಲ್ಪರೆ ಆಯ್ಜಿಡ್ಲ ಒಂಜಿ ಕಿಂಜ ಮಟ್ಟಡ್ ಸಂಘ ಸಂಸ್ಥೆ ಜವಣೆರನ್ ಮಾತ ಒಟ್ಟು ಪಾಡ್ದು ಆ ಎಡ್ಡೆ ಬೇಲೆ ನಮ್ಮಡ್ದು ಏತಾಪುಂಡು ಆತ ಒಂಜಿ ಎಡ್ಡೆ ಬೇಲೆ ಮಲ್ಪುನಂಚಿನ ಒಂಜಿ ಅವಕಾಶ ಸಂಘ ಸಂಸ್ಥೆ ಪಂಡ.
ಮಾಡ್ತದೆ ಒಣಸಿಗೆ ಬಾಕಿ ದಯವಿಟ್ಟು ಒಣಸ ಪಡೆದರೆ ಕೂಲಿ ಅಲ್ಪ ಒಣಸಿನ ಬೇಡ ಇರತ್ತ ಒಣಸ ವ್ಯವಸ್ಥೆ ಉಂಟು. ಮಾತಿಲ್ಲ ಮೊದಲು ಒಣಸು ಬಂದದ್ದು ಸಭಾ ಕಾರ್ಯಕ್ರಮವಾದ ವೇದಿಕೆ ಮೇಲೆ ಮಾತ್ರ ಅಲಂಕಾರ ಮಾಡ್ತದೆ ಸಹಕಾರ ಕೊಡೋಣ. ಕೆಲವೇ ಪುರ್ತುಡು ಸಭಾ ಕಾರ್ಯಕ್ರಮ ಇದು
ಹಾ.
ಅಂಚ ಅದು ಸಂಘ ಸಂಸ್ಥೆ ನನ್ನೆಲ್ಲ ಜವಣೆರ ಅವಡು ಜೋಕುಲ ಅವಡು ನೆಟ್ಟು ಒಗ್ಗೂಡೋಡು ಐಕ್ ತಕ್ಕ ಐಟ್ ಒಂಜಿ ಹಿರಿಯರ್ ನಕುಲು ಆ ಸಂಘೋಡು ಒಂಜಿ ಹಿರಿಯರ್ ನಕುಲು ಅಗುಲು ಒಂಜಿ ಆಧಾರ ಸ್ತಂಭ ಅಗುಲು ಮಸ್ತ್ ತಿಳುವಳಿಕೆ ಇತ್ತಿನಕುಲು ಬೋಡಾಪೇರ.
ಪ್ರಾರಂಭ ಮಾಡ್ಬೋದು.
ಅಂಚ ಅದು ಎಂಕಲ್ನ ಸಂಘ ಸ- ಇತ್ತೆ ಎಂಕಲ್ನ ಸಂಘ ತೂವರೆ ಪಂಡ ಹಿರಿಯರ್ ನಕುಲು ಉಲ್ಲೇರ್ ಅಗಲ್ನ ಮಾರ್ಗದರ್ಶನ ದಸರಾದ ಎಂಕುಲು ಒಂಜಿ ಒಂಜಿ ತಾ ಕರೆಕ್ಟ್ ಆಯಿನ ಒಂಜಿ ತಾದಿಡ್ ಪೋಂದುಲ್ಲ ಸಂಘ ಸಂಘಗ್ಲ ಎಡ್ಡೆ ಪುದರ್.
ಅವೆ ಕೆಲವು ಇಲ್ಲದಕುಲು ಇತ್ತೆ ಸಂಘ ಸಂಸ್ಥೆ ಪನ್ನಗ ಜೋಕುಲು ಹಾಲಾಪೇರು ಅಂಚಪುರ ಪಂದ್ ಕೆಲವರು ಕಡಪುಡುಜೆರ್. ನಾ ಅಗುಲು ಇತ್ತೆ ಇಂಚಪುರ ತೂನಗ ಅಗಲಿಗೆ ಒಂಜಿ ಅರ್ಥ ಆಪುಂಡು ಸಂಘ ಸಂಸ್ಥೆ ಪಂಡ ದಾದ ಅಂದ ಐತ ನಿಜವೇನ ಅರ್ಥ.
ಅವು
ಸೊ ಐತ ಬಗ್ಗೆ ಏನ ಪನ್ಪರ್?
ಆ ವಿಷಯ ಏನ ಪಂಡ ಇತ್ತೆ ಕಿನ್ಯ ಜೋಕ್ಲೆಗೆ ಒಂಜಿ ಸಂಘೋಗು ಬರಡುಂದಾಂಡ ಅಗಲೆ ಶುರು ಒಂಜಿ ಧಾರ್ಮಿಕವಾಯಿನ ಒಂಜಿ ಶಿಕ್ಷಣ ಫಸ್ಟ್ ಬೋರ್ಡ್ ಆಪುಂಡು.
ಹ್ಮ್. ಅವನ್.
ಅದೇ ಪಂಡ ಇತ್ತೆ ಎಂಕಲ್ನ ಸಂಘ ಬತ್ತಿನೆಟ್ಟ ಹಸ್ರಾದ ಒಂಜಿ ಆ, ಈ ಇಂಚಿನ ಒಂಜಿ ಕಾರ್ಯಕ್ರಮ ಮಲ್ತಿನೆಟ್ ಅಸ್ರದ ಎಂಗಲ್ಲ ಸಂಘಡ್ ಕೆಲವು ಕಿಂಜಿ ಕಿಂಜಿ ಜೋಕುಲು ಇಲ್ಲ. ಆ ಒಂಜಿ ವಾರೊಡ್ದಿಂಚಿ ಆ ಜೋಕುಲು ಎಂಗಳಪ್ಪನೆ ಸಾಧಾರಣ ಒಂಜಿ ಗಂಟೆ ಮುಟ್ಟ ರಾತ್ರಿ ಮೂಲೆ ಬೇಲೆ ಮಲ್ತೊಂದು ಆ, ಅಂಚಿನ ಸಂಸ್ಕಾರ ಕಿಂಜಿ
ಅವೇ ಹ್ಮ್
ಇರುವನೇ ವರ್ಷದ
ಪ್ರಾಯದ ಬತ್ತಂಡ ಬಹುಶಃ
ಹಾ
ಸಾಮರ್ಥ್ಯ ಶನಿಪೂಜೆ ಕಾರ್ಯಕ್ರಮವು
ಜೋಕುಲು ಏರ್ಲ ತಾದಿ ತಪ್ಪು ಲೆಕ್ಕ ಹಚ್ಚಿ.
ತಪ್ಪು ಅವೇ.
ಭಕ್ತಿಪೂರ್ವಕವಾದ ಮಾತೃಭಕ್ತಿ ಕುರಿತಂತೆ ಆತ್ಮೀಯವಾದ ಸ್ವಾಗತ ಮಾಡಿಕೊಂಡು ಪ್ರಸಾದಕ್ಕೆ ತಂದು
ಅಂಚ ಸಂಘ ಸಂಸ್ಥೆ ಜೋಕುಲೆನ್ಲ ಆಯ್ನಾತ್
ಕಡಪುಡು
ಮಾತ್ರ ವ್ಯವಸ್ಥೆ
ಸಮಾಜಮುಖಿವಾಯಿನ ಕಾರ್ಯ ಮಲ್ತದೆ,
ಹಾ
ಸ್ವೀಕಾರ ಮಾಡ್ತದೆ.
ಧಾರ್ಮಿಕವಾದ ಐಕ್ಲೇನ ಪ್ರೇರಣೆ ಮಲ್ತದೆ ನಮ್ಮ ಮಲ್ತಂಡ ಸಾಧ್ಯ ಉಂಟು ಪ್ರತಿಯೊಂದು.
ದಾಖಲೆಗಳು ವಿನಂತಿ ಮತ್ತೊಂದು ಪ್ರಜ್ವಲ್ ವಿದ್ಯುತ್ ಪ್ರಜ್ವಲ್ ಪ್ರಸಾದ ಸ್ವೀಕಾರ ಮಾಡ್ಬೋದು.
ದೇಕೊಂಡ ಯುವಜನನೇ ನನ್ನ ದುಂಬುದ ಭವಿಷ್ಯಗೆ ಆ ಇತ್ತೆ ನಮ್ಮ ತೂಪ ಐತೆ ಜೆನ್ಜಿ ಪನ್ಪೇರ್ ಅಗುಲು ಒಂಜಿ ಒಂಜಿ ಗೊತ್ತಾಗ್ಬಿಡದು ಇರೆಗೆ ಇತ್ತೆದ ಸಿಚುವೇಶನ್ ಎಂಚ ಇದೆ, ಜನರೇಷನ್ ಎಂಚ ಉಂಡು, ಅಂಚ ತಾಜಿ ತತ್ತು ಪೋಂದುಲ್ಲೆರ್.
ಅಂಚನೆ ಗೌರವ ಪ್ರಸಾದ ಸ್ವೀಕಾರ ಬಾಕಿ ಇತ್ತಂತ
ಐಕ್ ನಮ್ಮ ಸಂಘ ಸಂಸ್ಥೆ ಪನ್ಪಿನ ಒಂಜಿ ಬಾರಿ ಒಂಜಿ ಮೂಲ
ಪ್ರಸಾದ ಸ್ವೀಕಾರ ಮಾಡ್ಬೋದು. ಅಂಚನೆ
ಹಾ,
ಆಧಾರ ದೇವನ ಆಗಲೇ ಒಂಜಿ ವೇಟ್ಲೆ ತಂಪು.
ಯಾಕಂದ್ರೆ ಇತ್ತು ಬರುವ ಅದ್ದೂರಿ ಕಾರ್ಯಕ್ರಮಗಳು ಪ್ರತಿ ವರ್ಷ ಅಲಂಕಾರಗಳು ಏತು ಬೋಳ ಕಂಗರ ಕೊರತು
ಸೊ ಐತ ಬಗ್ಗೆ ಇರ್ದಾದ ಪನ್ಪರ್ ಪನ್ನಗ ಇದು ಜನರೇಷನ್ ತಪ್ಪರೆಗ್ಲ ಕಾರಣ ದಾದ ದಾದ
ಜನರೇಷನ್ ತಪ್ಪರ ಕಾರಣ ಒಂದೇ ಅದು ನಮ್ಮ ನಮ್ಮ ಕಲ್ಚರ್ ಬಿಡೊಂದಿಲ್ಲ.
ಯಾಕಂದ್ರೆ ಸಂಪೂರ್ಣ ಸಹಕಾರ ಮಾಡ್ತಾರ ಜರು ಮಾಂಗಲಾದೆ ಅದರ
ಹಾ ಅಂದ್
ಕಲ್ಚರ್ ಬುಡ್ನೆಟ್ ಹಸ್ರ ಅದ ನಂಕ್ ಏನಾಪುಂಡು ಪಂಡ ಐತೆ ಇಲ್ಲಡ್ ಒಂತೆ ಸಮಯ ಇತ್ತದ ಜೋಕುಲು ಬೊಕ್ಕ ಹೆಚ್ಚಿನ ಬರ್ತೈತೆ ಕಾಲೇಜ್ ಪೋಪಿನ ಜೋಕುಲು ಅಂದಾಂಡ
ಬಗ್ಗೆ ನಮ್ಮ ಬರ್ತದೆ. ಗೌರವದ ಶಾಲಾ ಸ್ವೀಕಾರ ಮಾಡುವಂತ ವಿನಂತಿ ಮಾಡ್ಕೊಂಡಲ್ಲ.
ಹ್ಮ್
ಇದು ವರ್ಷ ಕೇವಲ
ಅಗಲ್ ಪಿದಾಯ್ದ ಸಂಗತಿ ಹಿಡ್ದು ಅಂತೆ ಹಾಳಾಗ್ತಾರೆ.
ಹಾ
ಐಕ್ ಅಗಲೆ ಮಾರ್ಗದರ್ಶನ ಏನ ಪಂಡ ಅವೇ ಇಂಚಿನ ಸಂಘ ಸಂಸ್ಥೆಯಲ್ಲಿ ಇತ್ತಂಡ
ಯಾವತ್ತೂ ಬರಲ್ಲ ಕಾರ್ಯಕ್ರಮ ಬೇರೆ ಈ ಕಾರ್ಯಕ್ರಮ ಪೂರ್ಣವಾದಂತ ಒಂದು ಶುಭ ಹಾರೈಕೆ ಒಟ್ಟು
ಹಾ
ಅದಾಗ ಅಗಲ್ನ ಮೈಂಡ್ ಅಗಲ್ ಕಾಲೇಜ್ ಹಿಡಿತದೆ ಬಯ್ಯದ ಪೊರ್ತುಗು ಒಂಜಿ ದಿನೊಟ್ಟು ಒಂಜಿ ಅರ್ಧ ಗಂಟೆನ ಒಂಜಿ ಗಂಟೆನ ಸಂಘ ಸಂಸ್ಥೆ ಇನ್ವಾಲ್ವ್ ಆಯ್ಡ
ಸಂಪೂರ್ಣ ಸಹಕಾರ ಕೊಟ್ಟಿದ ಜನಮಂಡಲಿಗೆ ಅವರ ಇಡೀ ಕುಟುಂಬಗಳು ಧನ್ಯವಾದ ಪಡೆದು ಅದರ ಬಗ್ಗೆ ಆರೆ
ಹ್ಮ್
ಅದಾಗ ಬಹುಶಃ ಅಗಲ್ನ ಒಂಜಿ ತಾದಿ ತಪ್ಪುನ ಒಂಚೂರು ಕಡಿಮೆ ಆವು.
ಗೌರವದ ಶಾಲಾ ಸ್ವೀಕಾರ ಮಾಡ್ಕೊಂಡು ವಿನಂತಿ ಮಾಡ್ತಾರೆ.
ಬೊಕ್ಕ ಪೂರ ಆಗಲ್ನ ಆಗಲ್ನ ಮೈಂಡ್ ಸೆಟ್ ಬಿಡ್ತೇವೆ.
ಹಾ, ಮೈಂಡ್ ಸೆಟ್ ಅವು ದಾಲ ಮಲ್ಪುವೆ.
ಎಸ್, ಬಾರಿ ಶಿವ ಕೊಡು ಪನ್ನೆಂತಿನ ಶ್ರೀನಾಥ್ ಇರೆಗೆ ಎಂಕಲ್ನ ಚಾನಲ್ the ಪರವಾದ ಆರ್ತಿ ಬೇತಿದ ಮೋಕೆ ಸೊಲ್ಮೆ ಸಂದೇಶ. Thank you.